ಮಾಜಿ ಶಾಸಕರಾದಂಥ ಶ್ರೀ ಕೆ ರಘುಪತಿ ಭಟ್ ಅವರೇ, ಕನ್ನಡ ಜಾನಪದ ಪರಿಷತ್ ಉಡುಪಿ ಜಿಲ್ಲಾ ಘಟಕದ ಅಧ್ಯಕ್ಷರಾದಂಥ ಡಾಕ್ಟರ್ ಗಣೇಶ್ ಗಂಗೊಳ್ಳಿ ಅವರೇ, ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರೇ, ಬಂಧುಗಳೇ, ನಾನು ಸಭಾಧ್ಯಕ್ಷರ ಭಾಷಣವನ್ನು ಬರೆದು ತಂದಿದ್ದೀನಿ. ಹೆಚ್ಚಿಲ್ಲ, ನಾಲ್ಕೇ ಪುಟ ಬರ್ತಂದಿದ್ದೀನಿ. ಕಾರಣ ಏನು ಅಂತ ಹೇಳಿದರೆ, ಸಾಮಾನ್ಯವಾಗಿ ಹೇಗೆ ಅಂತ ಹೇಳಿದರೆ, ಸಮ್ಮೇಳನದಲ್ಲಿ ನಾವು ಹತ್ತೋ ಹದಿನೈದೋ ಪುಟದ ಭಾಷಣಗಳನ್ನು ಬರೆದಂಥ ಸಂದರ್ಭದಲ್ಲಿ ಕೊನೆಗೆ ಕೇಳುವ ತಾಳ್ಮೆ ಇರೋದಿಲ್ಲ. ಮತ್ತು ನನಗೆ ಇಡೀ ಸಮ್ಮೇಳನದಲ್ಲಿ, ಯಾಕಂದರೆ ಒಂದು ಎರಡು ಗಂಟೆಗೆ ಮುಗಿಬೇಕೆಂಬಂಥ ಕಾರಣಕ್ಕಾಗಿ ಸುದೀರ್ಘವಾದ ಮಾತುಗಳನ್ನು ಆಡದೆ ಏನು ಹೇಳಬೇಕೋ ಅದನ್ನು ಸ್ಪಷ್ಟವಾಗಿ ಕೆಲವು ಮಾತುಗಳಲ್ಲಿ ಹೇಳಿ ನನ್ನ ಮಾತನ್ನು ನಾನು ಮುಗಿಸ್ತೀನಿ. ಮೊದಲಾಗಿ ನಾನು ವಂದಿಸಬೇಕಾದ್ದು, ಯಾಕಂದರೆ ಕಳೆದ ಹಲವು ಹೆಚ್ಚು ಕಡಿಮೆ ಒಂದು ದಶಕಗಳ ಪರಿಚಯ ನನಗೆ ಡಾಕ್ಟರ್ ಎಸ್ ಬಾಲಾಜಿ ಅವರು. ನಾವು ಒಟ್ಟಿಗೆ ಕೆಲಸ ಮಾಡಿದವರು ಜಾನಪದ ಕ್ಷೇತ್ರದಲ್ಲಿ ಮತ್ತು ಯಕ್ಷ ಎನ್ ಎಸ್ ಎಸ್ ಕ್ಷೇತ್ರದಲ್ಲಿ. ಅವರು ರಾಜ್ಯಾದ್ಯಂತ ಮಾಡ್ತಾ ಇರುವಂಥ ಕಾರ್ಯ ಇದೆಯಲ್ಲ, ಅದು ನಿಜವಾಗಿಯೂ ಪ್ರಶಂಸನಾರ್ಹ. ಇವತ್ತು ಜಾನಪದಕ್ಕೆ ಈ ರೀತಿಯ ಕೆಲಸವನ್ನು ಮಾಡುವವರು ಇಲ್ಲ, ಸಂಸ್ಥೆಗಳು ಕೂಡ ಕಡಿಮೆ ಇದೆ. ಆ ನೆಲೆಯಲ್ಲಿ ಅವರು ಮಾಡ್ತಾ ಇರುವಂಥ ಕೆಲಸ ಇದೆಯಲ್ಲ, ಕಳೆದ ಒಂದು ದಶಕಗಳಿಂದ ಇಡೀ ಕರ್ನಾಟಕದಲ್ಲಿ ಸಂಚರಿಸಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಅಲ್ಲಿನ ಜಾನ ಜಾನಪದವಾದ ಚಲನಶೀಲತೆಗೆ ಕಾರಣೀಭೂತರಾಗಿದ್ದಾರೆ. ಅವರಿಗೆ ನಾನು ಉಡುಪಿ ಜನರ ಪರವಾಗಿ ನನ್ನ ವೈಯಕ್ತಿಕವಾಗಿ ತುಂಬು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಅದರೊಂದಿಗೆ ಉಡುಪಿ ಘಟಕ ಮತ್ತು ಅಲ್ಲಿಯ ತಾಲೂಕು ಘಟಕಗಳು ಶ್ರೀ ಗಣೇಶ್ ಗಂಗೊಳ್ಳಿ ಅವರ ನೇತೃತ್ವದಲ್ಲಿ ಹಲವು ಪುರೋಗಾಮಿ ಕಾರ್ಯಕ್ರಮಗಳನ್ನು, ಜಾನಪದಕ್ಕೆ ಸಂಬಂಧಪಟ್ಟಂಥ ಅತ್ಯಂತ ಮಹತ್ವದ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆ. ಅದನ್ನು ಕೂಡ ಈ ಸಂದರ್ಭದಲ್ಲಿ ಗುರುತಿಸುವುದು ಅತ್ಯಂತ ಅಗತ್ಯ ಆಗಿದೆ. ಅದಕ್ಕೆ ಈ ಸಮ್ಮೇಳನವೇ ಸಾಕ್ಷಿ ಅಂತ ನಾನು ಭಾವಿಸ್ತೀನಿ. ಶ್ರೀ ಗಣೇಶ್ ಗಂಗೊಳ್ಳಿ ಅವರು ಮತ್ತು ಎಲ್ಲ ಪದಾಧಿಕಾರಿಗಳನ್ನು, ಪ್ರತಿಯೊಬ್ಬ ಪದಾಧಿಕಾರಿಗಳನ್ನು, ಅದು ಜಿಲ್ಲಾ ಘಟಕ ಇರ್ಬೋದು, ತಾಲೂಕು ಘಟಕ ಇರ್ಬೋದು, ಅವರೆಲ್ಲರನ್ನೂ ಕೂಡ ನಾನು ಅಭಿನಂದಿಸ್ತಾ ಇದ್ದೇನೆ. ತಮಗೊತ್ತಿದೆ, ಜಾನಪದ ಅಂದರೆ ಮೂರು ಅಂಶಗಳು ಬಹಳ ಮುಖ್ಯ ಆಗತ್ತೆ. ಒಂದು ಮೌಖಿಕ ಪರಂಪರೆ, ಓರಲ್ ಟ್ರೆಡಿಷನ್ ಅಂತ ಕೇಳ್ತೇವೆ ನಾವು, ಮೌಖಿಕ ಪರಂಪರೆ, ಬಾಯಿಂದ ಬಾಯಿಗೆ, ಕಿವಿಯಿಂದ ಕಿವಿಗೆ ಬಂದಂಥ ಪರಂಪರೆ. ಅದು ಜನಾಂಗದಿಂದ ಜನಾಂಗಕ್ಕೆ ಚಲನಶೀಲವಾಗ್ತಾ ಹೋಗಿದೆ.
ಆದ್ರಿಂದ ಮೌಖಿಕ ಪರಂಪರೆಯನ್ನ ಜತನದಿಂದ ಕಾಪಾಡಿಕೊಂಡು ಬರಬೇಕು ಅಂತ ಇದ್ರೆ ಆ ಮೌಖಿಕ ಪರಂಪರೆಯನ್ನ ಮುಂದಿನ ಜನಾಂಗಕ್ಕೆ ನಾವು ಸಂವಹನ ಮಾಡಬೇಕಾಗತ್ತೆ. ಆ ನೆಲೆಯಲ್ಲಿ ಬಹುಶಃ ಇಂಥ ಸಮ್ಮೇಳನಗಳು ಆ ಕೆಲಸವನ್ನ ಮಾಡೋದಕ್ಕೆ ಸಾಧ್ಯ ಇದೆ, ಅಥವಾ ಇಂಥ ಸಂಸ್ಥೆಗಳ ಆ ಕೆಲಸವನ್ನ ಮಾಡ್ ಮಾಡೋದಕ್ಕೆ ಸಾಧ್ಯ ಇದೆ. ಎರಡನೇದು ಪಠ್ಯ. ಪಠ್ಯ ಅಂದ್ರೆ ನಿಮಗೆ ಒಂದು ಉದಾಹರಣೆ ಕೊಡ್ತೀನಿ ನಾನು. ಬಾಲೆ ಮೀನು ಮುಗುಡು ಮೀನು ಅಂತ ಒಂದು ಜನಪದ ಕಥೆ ಇದೆ. ಅದರ ಸುಮಾರು ಇಪ್ಪತ್ತೈದು ಪಠ್ಯಗಳು ಸಿಗುತ್ತೆ. ಅಂದ್ರೆ ನಾನೇನು ಹೇಳ್ತಾ ಇದ್ದೇನೆ ಅಂದ್ರೆ, ಇದನ್ನು ಹೀಗೆ ಅಂತ ಹೇಳುವಾಗಿಲ್ಲ. ಈಗ ಔದ್ರಯನ ಓಲಕಕ್ಕೆ ಸಂಬಂಧಪಟ್ಟಾಗಲೂ ಕೂಡ ಅದೇ ಪ್ರದೇಶದಲ್ಲಿ ಪ್ರದೇಶದ ಪ್ರದೇಶಕ್ಕೆ ಭಿನ್ನತೆ ಬರುತ್ತೆ ನಮಗೆ. ಆ ವೈವಿಧ್ಯತೆ ಇದೆಯಲ್ಲ, ಆ ಬಹುತ್ವ ಇದೆಯಲ್ಲ, ಅದನ್ನು ಜಾನಪದ ಒಪ್ಪಿಕೊಳ್ಳುತ್ತೆ. ಅದು ಜಾನಪದದ ಶ್ರೇಷ್ಠತೆ. ಇನ್ನೊಂದು ಬಹಳ ಮುಖ್ಯವಾದ್ದು ಇಲ್ಲಿ ಉಲ್ಲೇಖ ಮಾಡಬೇಕಾದ್ದೇನು ಅಂದ್ರೆ, ಪರಮಪೂಜ್ಯ ಶ್ರೀಗಳು ಹೇಳಿದ್ರು ಅದನ್ನ. ಇಲ್ಲಿ ವಿಟ್ಲಪಿಂಡಿ ನಡೆಯುವಂಥ ಸಂದರ್ಭದಲ್ಲಿ ಬೇರೆ ಬೇರೆ ಕ್ರೀಡೆಗಳು ನಡೆಯುತ್ತೆ, ಹುಲಿವೇಷ ಪ್ರದರ್ಶನ ನಡೆಯುತ್ತದೆ, ಬೇರೆ ಬೇರೆ. ನೋಡಿ, ಯಾವುದೇ ಜಾನಪದ ಅಂಶಕ್ಕೆ ಕ್ರಿಯಾಶೀಲತೆ ಇರುತ್ತೆ, ಅದು ಜನರ ಬದುಕನ್ನು ಬಿಟ್ಟಿರೋದಿಲ್ಲ, ಅದನ್ನು ಅದರಿಂದ ಸ್ವತಂತ್ರವಾಗಿ ತರಲಿಕ್ಕೆ ಸಾಧ್ಯನೇ ಇಲ್ಲ ನಿಮಗೆ. ಅಂದ್ರೆ ಜನರ ಬದುಕು ನಿರಂತರವಾಗಿ ಮುಂದುವರಿದ ಹಾಗೆ ಜಾನಪದ ಕೂಡ ಬದಲಾಗ್ತಾ ಇರೋದು ಸಹಜ ಎಂಬುದನ್ನು ನಾವು ಗಮನಿಸಬೇಕಾಗತ್ತೆ. ಆ ದೃಷ್ಟಿಯಿಂದ ಹನ್ನೆರಡನೇ ಶತ ಒಂಬತ್ತನೇ ಶತಮಾನದ ಕವಿರಾಜ ಮಾರ್ಗಕಾರ ಒಂದು ಪದವನ್ನ ಬಳಸ್ತಾನೆ, ಜನಪದ ಅಂತ ಪದವನ್ನ ಬಳಸ್ತಾನೆ. ಜನಪದ ಅಂತ ಪದವನ್ನ ಯಾರು ಯಾಕೆ ಬಳಸ್ತಾನೆ ಅಂದ್ರೆ ಜನಸಾಮಾನ್ಯರನ್ನ, ಜನರು ಎಂಬ ಅರ್ಥದಲ್ಲಿ ಬಳಸ್ತಾನೆ. ಆದ್ರಿಂದ ಜಾನಪದ ಅಂದ್ರೆ ಜನರ ಸಾಹಿತ್ಯ, ಅದು ಜನರ ಮೌಖಿಕ ಸಾಹಿತ್ಯ, ಅದು ಜನರ ಪ್ರದರ್ಶನ ಕಲೆಗಳು, ಅದು ಜನರ ಭೌತಿಕ ಸಂಸ್ಕೃತಿ. ಭೌತಿಕ ಸಂಸ್ಕೃತಿ ಅಂದ್ರೆ ನಾವು ಹಾಕುವ ಬಟ್ಟೆ ಬರೆ ಇತ್ಯಾದಿಗಳೆಲ್ಲ ಬರುತ್ತೆ, ಭೌತಿಕ ಸಂಸ್ಕೃತಿ, ಅದು ಜನರ ಆಚರಣೆ ಮತ್ತು ನಂಬಿಕೆಗಳು. ಇದನ್ನ ಒಟ್ಟಾಗಿ ನಾವು ಜಾನಪದ ಅಂತ ಕರಿತೇವೆ. ಆ ನೆಲೆಯಲ್ಲಿ ಬಹುಶಃ ಜಾನಪದ ಕುರಿತಾಗಿ, ಯಾಕೆಂದ್ರೆ ಇವತ್ತು ನಾನು ಕೊನೆಯಲ್ಲಿ ಹೇಳಿದ್ದೀನಿ, ಅದನ್ನ ಕೊನೆಯಲ್ಲಿ ಹೇಳಿದ್ದೀನಿ ಮಾತಿನಲ್ಲಿ, ನಮ್ಮ ಸಂವಿಧಾನದ ಮೂಲ ಆಶಯವೇ ಜಾನಪದ. ಯಾಕೆಂದ್ರೆ ಸಮಾನತೆಯನ್ನ ಪ್ರತಿಪಾದಿಸುತ್ತೆ, ಆಮೇಲೆ ಭ್ರಾತೃತ್ವವನ್ನು ಪ್ರತಿ ಪ್ರತಿಪಾದಿಸುತ್ತೆ, ಸಾಮಾಜಿಕ ನ್ಯಾಯವನ್ನ ಪ್ರತಿಪಾದಿಸುತ್ತೆ, ಸ್ವಾತಂತ್ರ್ಯವನ್ನ ಪ್ರತಿಪಾದಿಸುತ್ತೆ. ಜಾನಪದ ಕಳೆದ ಸಾವಿರಾರು ವರ್ಷಗಳಿಂದ ಅದನ್ನು ಮಾಡಿಕೊಂಡು ಬಂದಿದೆ. ಇದು ಅತ್ಯಂತ ಮುಖ್ಯವಾಗಿ ನಾವು ಗಮನಿಸಬೇಕಾದ್ದು. ಆದ್ರಿಂದ ನಾನು ಹೇಳುವಾಗಲೇ ಹೇಳಿದ್ದೀನಿ, ಸಂವಿಧಾನವೇ ಜಾನಪದ. ಸಂವಿಧಾನವನ್ನು ನಾವು ಗೌರವಿಸುವುದು ಅಂದರೆ ಜಾನಪದವನ್ನು ಗೌರವಿಸುವುದು. ಜಾನಪದಕ್ಕೂ ಸಂವಿಧಾನಕ್ಕೂ ಅವಿನಾಭಾವ ಸಂಬಂಧ ಇರೋದನ್ನ ನಾವು ಗುರುತಿಸಲಿಕ್ಕೆ ಸಾಧ್ಯ. ಈ ಪೀಠಿಕೆಯ ಹಿನ್ನೆಲೆಯಲ್ಲಿ ಕೆಲವು ವಿಚಾರಗಳನ್ನು ನಿಮ್ಮ ಮುಂದೆ ಇಡೋದಕ್ಕೆ ನಾನು ಸಂತೋಷ ಪಡ್ತೇನೆ. ತಮಗೆಲ್ಲರಿಗೂ ಅಭಿಮಾನಪೂರ್ವಕ ವಂದನೆಗಳು.
ನಿಮ್ಮ ಪ್ರೀತಿ ವಿಶ್ವಾಸ ವಿಶ್ವಾಸಕ್ಕೆ ಸದಾ ಋಣಿ. ನನ್ನ ಬದುಕಿನ ಮಾರ್ಗದರ್ಶನ ಮಾಡಿದ ಎಲ್ಲ ಜನಪದರಿಗೆ ನಾನು ತಲೆಬಾಗುತ್ತೇನೆ. ಡಾಕ್ಟರ್ ಜಾನಪದ ಬಾಲಾಜಿಯವರ ನೇತೃತ್ವದ ಕನ್ನಡ ಜಾನಪದ ಪರಿಷತ್ತು ಕಳೆದ ಹಲವು ವರ್ಷಗಳಿಂದ ಮಹತ್ವದ ಕಾರ್ಯಗಳನ್ನು ಮಾಡುತ್ತಿದೆ. ಇಂದಿನ ಸಂಕೀರ್ಣ ಸಂದರ್ಭದಲ್ಲಿ ನಿಜವಾಗಿ ಜಾನಪದದ ಬಗ್ಗೆ ಕಾರ್ಯನಿರ್ವಹಿಸುವ ಅತಿ ಮುಖ್ಯ ಸಂಸ್ಥೆ ಇದಾಗಿದೆ. ಇಡೀ ರಾಜ್ಯದಲ್ಲಿ ನೂರಾರು ಕಾರ್ಯಕ್ರಮಗಳನ್ನು ಸಂಘಟಿಸಿ ಜಾನಪದ ಚಲನಶೀಲತೆಯಲ್ಲಿ ಸಂಸ್ಥೆ ಕೊಡುಗೆ ಅಪೂರ್ವವಾದುದು. ಕೊರೋನಾ ಸಂದರ್ಭದಲ್ಲಿ ನೂರಾರು ಕಾರ್ಯಕ್ರಮಗಳನ್ನು ಆನ್ಲೈನ್ ಮೂಲಕ ಸಂಘಟಿಸಿ ಜನರ ಜನಪದ ಪ್ರೀತಿಯನ್ನು ಕಾಪಿಡುವ ಪ್ರಯತ್ನವನ್ನು ಅದು ಮಾಡಿದೆ. ಇದಕ್ಕೆ ಸಾಕ್ಷಿ ಎಂಬಂತೆ ನನ್ನ ಮನೆಯಿಂದಲೇ ಅಖಿಲ ಭಾರತ ಜಾನಪದ ಸಮ್ಮೇಳನ ಆ ಸಂದರ್ಭದಲ್ಲಿ ಉದ್ಘಾಟನೆಗೊಂಡು ಎಲ್ಲೋ ಬಿಜಾಪುರದಲ್ಲಿ ಸಮಾರೋಪ ಆಯಿತು. ಆ ರೀತಿಯ ಹೊಸ ಪರಿಕಲ್ಪನೆಯನ್ನು ಕೂಡ ಗಮನಿಸಲಿಕ್ಕೆ ಸಾಧ್ಯ. ಜನಪದ ಕಲಾವಿದರನ್ನು ಗುರುತಿಸುವ, ಗೌರವಿಸುವ ಅವರ ಕಾರ್ಯಕ್ರಮಗಳು ನಿರಂತರವಾಗಿ ಮುಂದುವರಿಯಲಿ. ಗಣೇಶ್ ಗಂಗೊಳ್ಳಿ ನೇತೃತ್ವದ ಜಿಲ್ಲಾ ಜಾನಪದ ಪರಿಷತ್ತು ಈ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ನಿರ್ವಹಿಸುತ್ತಿದೆ. ಇವರೆಲ್ಲರಿಗೂ ನನ್ನ ಮನತುಂಬಿದ ಅಭಿನಂದನೆಗಳು. ಪ್ರಕೃತಿ ರಕ್ಷಣೆಯೇ ನಿಜವಾದ ಜಾನಪದ. ಪ್ರಕೃತಿ ರಕ್ಷಣೆಯೇ ನಿಜವಾದ ಜಾನಪದ ರಕ್ಷಣೆ. ಪ್ರಕೃತಿಗೂ ಸಂಸ್ಕೃತಿಗೂ ನಿಕಟವಾದ ಸಂಪರ್ಕವಿದೆ, ಸಂಬಂಧವಿದೆ. ಯಾವುದೇ ಸಂಸ್ಕೃತಿಯು ಪ್ರಕೃತಿಯ ನಿರ್ಮಾಣವೇ ಆಗಿದೆ. ಉದಾಹರಣೆಗೆ ನಮ್ಮ ತುಳುನಾಡಿನ ಸಂಸ್ಕೃತಿಯನ್ನು ಗಮನಿಸಿದರೆ ಪ್ರಕೃತಿಯೇ ನಮ್ಮ ಸಂಸ್ಕೃತಿಯ ಪ್ರೇರಕ ಶಕ್ತಿ. ಆದರೆ ಇಂದು ಅಭಿವೃದ್ಧಿಯ ಹೆಸರಿನಲ್ಲಿ ಪ್ರಕೃತಿಯ ನಾಶವನ್ನು ಮಾಡುತ್ತಿದ್ದೇವೆ. ಈ ವರ್ಷ ವಿವಿಧ ಕಡೆಗಳಲ್ಲಿ ನಡೆದ ಅತಿವೃಷ್ಟಿ ಇದಕ್ಕೆ ಉದಾಹರಣೆಯಾಗಿದೆ. ಭಾರತದ ಸುಂದರ ತಾಣವಾಗಿದ್ದ ವಯನಾಡ್ ಇಂದು ದುರಂತದ ಪ್ರತೀಕವಾಗಿದೆ. ನಮ್ಮ ಜಿಲ್ಲೆಯ ಹಲವು ಪ್ರದೇಶಗಳು ಮತ್ತು ಕೊಡಗು ಜಿಲ್ಲೆ ಇದೇ ಹಾದಿಯಲ್ಲಿದೆ. ಇದನ್ನು ನಾವು ಗುರುತಿಸಿಲ್ಲವಾದರೆ ಮುಂದೆ ಸಮಗ್ರ ಜಾನಪದವು ಅಪಾಯದ ಹಂಚಿಗೆ ತಲುಪುವುದರಲ್ಲಿ ಸಂಶಯವೇ ಇಲ್ಲ. ಈ ಕಾರಣದಿಂದ ನಮ್ಮ ಜಿಲ್ಲೆಯ ಪ್ರಕೃತಿ ಸಂರಕ್ ಸಂರಕ್ಷಣೆಯ ಬಗ್ಗೆ ನಾವು ಚಿಂತಿಸಬೇಕಾಗಿದೆ. ಬರಡು ಭೂಮಿಯನ್ನು ಮತ್ತೆ ಸಾವಯವ ಕೃಷಿಯತ್ತ ತೊಡಗಿಸಿಕೊಳ್ಳಬೇಕಾಗಿದೆ. ಮಾನ್ಯ ಮಾಜಿ ಶಾಸಕರಿಲ್ಲಿದ್ದಾರೆ, ಆ ಪ್ರಯತ್ನವನ್ನು ಅವರು ಮಾಡಿದರು. ಸಾವಯವ ಕೃಷಿಯ ಮೂಲಕ ವಿದ್ಯಾರ್ಥಿಗಳನ್ನು ತೊಡಗಿಸಿಕೊಳ್ಳುವ ಪ್ರಯತ್ನವನ್ನು ಮಾಡಿದರು. ನಾವು ಅದರಲ್ಲಿ ತೊಡಗಿಸಿಕೊಂಡಿದ್ದೇವೆ. ಅದನ್ನು ಮತ್ತೆ ಮಾಡಬೇಕಾದಂಥ ಅಗತ್ಯ ಇದೆ. ಪ್ರಕೃತಿ ಮತ್ತು ಸಂಸ್ಕೃತಿಯ ಅವಿನಾಭಾವ ಸಂಬಂಧವನ್ನು ಗುರುತಿಸಿ ಚಿಂತಿಸಿ ನಮ್ಮ ಅಭಿವೃದ್ಧಿಯ ಚಿಂತನೆಯನ್ನು ರೂಪಿಸಬೇಕಾಗಿದೆ. ಜಾನಪದ ದಾಖಲೀಕರಣ ಅಗತ್ಯ. ಯಾಕಂದ್ರೆ ಕೊನೆಯ ಕೊಂಡಿ ಈಗ ನಮ್ಮ ಎದುರಿದೆ, ಕೊನೆಯ ಕೊಂಡಿಗಳು ನಮ್ಮ ಎದುರಿದೆ. ಅವರೆಲ್ಲರೂ ಕಳಚಿ ಹೋದ ಮೇಲೆ ಮತ್ತೆ ನಮಗೆ ಜಾನಪದ ದಾಖಲಾತಿ ಕಷ್ಟ. ಆ ನೆಲೆಯಲ್ಲಿ ಜಾನಪದ ನಿತ್ಯ ನಿರಂತರ ಬದಲಾವಣೆ ಬದುಕಿನ ನಿಯಮ, ಅದನ್ನು ಯಾರೂ ತಡೆಯಲಾಗುವುದಿಲ್ಲ. ಜಾನಪದ ಕಾಲದಿಂದ ಕಾಲಕ್ಕೆ ಬದಲಾಗುತ್ತದೆ, ಹೊಸ ಸ್ವರೂಪವನ್ನು ಪಡೆಯುತ್ತದೆ. ಹಾಗೆಂದು ನಮ್ಮ ಹಿಂದಿನ ಜಾನಪದ ಪರಂಪರೆಯನ್ನು ಮರೆಯುವಂತಿಲ್ಲ. ನಮ್ಮ ಮಕ್ಕಳು ಮತ್ತು ಈ ಯುವ ಜನಾಂಗಕ್ಕೆ ಪರಂಪರೆಯ ಸವಿಯನ್ನ ಉಣ್ಣಿಸುವ ಪ್ರಯತ್ನ ನಾವು ಮಾಡಬೇಕು. ಹೀಗಾಗಬೇಕಾದರೆ ಜಾನಪದ ದಾಖಲೀಕರಣ ಅತ್ಯಂತ ಸಮಕಾಲೀನ ಅಗತ್ಯವಾಗಿದೆ. ಉಡುಪಿಯ ಗೋವಿಂದ ಪೈ ಸಂಶೋಧನಾ ಕೇಂದ್ರ, ಪ್ರಾದೇಶಿಕ ರಂಗಕಲೆಗಳ ಅಧ್ಯಯನ ಕೇಂದ್ರ ಈ ಕಾರ್ಯವನ್ನು ಹಲವು ದಶಕಗಳಿಂದ ನಡೆಸಿಕೊಂಡು ಬಂದಿದೆ. ಅಂತಾರಾಷ್ಟ್ರೀಯ ಮಟ್ಟದ ವಿದ್ವಾಂಸರು ಈ ಕೇಂದ್ರದ ಮೂಲಕ ಇಲ್ಲಿನ ಜಾನಪದ ದಾಖಲೀಕರಣ ಕಾರ್ಯವನ್ನು ಮಾಡಿದ್ದಾರೆ.
ತೊಂಬತ್ತರ ದಶಕದಲ್ಲಿ ಇಲ್ಲಿನ ಯುವ ಜಾನಪದ ಜಾನಪದ ವಿದ್ವಾಂಸರಿಗೆ ತರಬೇತಿ ನೀಡಿ ಕರ್ನಾಟಕದಲ್ಲಿ ಜಾನಪದ ಮಾಹಿತಿ ಸಂಗ್ರಹ ಮತ್ತು ದಾಖಲೀಕರಣಕ್ಕೆ ಕಾರಣೀಕರ್ತರಾಗಿದ್ದಾರೆ. ಇಂದು ಕರ್ನಾಟಕದ ಜಾನಪದ ಅಧ್ಯಯನದಲ್ಲಿ ಕರಾವಳಿಗೆ ಪ್ರಮುಖ ಸ್ಥಾನವಿದೆ. ಆದರೆ ಇತ್ತೀಚಿನ ದಶಕಗಳಲ್ಲಿ ಜಾನಪದ ಅಧ್ಯಯನದ ಆಸಕ್ತಿ ಕುಂಠಿತವಾಗಿರೋದು ನಿಜವಾಗಿಯೂ ಚಿಂತಿಸಬೇಕಾದ ವಿಚಾರವಾಗಿದೆ. ಇಂದಿನ ತಲೆಮಾರಿನ ಕೆಲವು ಕೊನೆಯ ಕೊಂಡಿಗಳನ್ನು ನಾವು ಸಂಪರ್ಕಿಸಿ ಮಾಹಿತಿ ಸಂಗ್ರಹಿಸಿ ಕಾಪಿಡುವ ಪ್ರಯತ್ನ ಮಾಡಬೇಕಾಗಿದೆ. ಈ ನೆಲೆಯಲ್ಲಿ ಆರ್ ಆರ್ ಸಿ, ಮಂಗಳೂರು ವಿಶ್ವವಿದ್ಯಾನಿಲಯ, ಮಾಹೆ ವಿಶ್ವವಿದ್ಯಾನಿಲಯ, ನಿಟ್ಟೆ ವಿಶ್ವವಿದ್ಯಾನಿಲಯ ಇಂತಹ ಎಲ್ಲ ಸಂಸ್ಥೆಗಳು ಕೂಡ ಗಮನ ನೀಡಬೇಕಾದ ಅಗತ್ಯ ಇದೆ. ದಾಖಲೀಕರಣಕ್ಕೆ ಸಂಬಂಧಿಸಿದಂತೆ ಪರಿಣಾಮಕಾರಿ ಪ್ರಯತ್ನಗಳು ನಡೆಯಬೇಕಾಗಿದೆ. ಎಲ್ಲಕ್ಕಿಂತಲೂ ಮುಖ್ಯವಾಗಿ ನಾನು ಪ್ರತಿಪಾದನೆ ಮಾಡ್ತಾ ಇರೋದೇನೆಂದರೆ, ಕರ್ನಾಟಕದ, ದೇಶದ, ಕರ್ನಾಟಕದ, ಅದರಲ್ಲೂ ಕರಾವಳಿಯ ಸೌಹಾರ್ದ ಸಂಸ್ಕೃತಿಯ ಉಳಿಸಿಕೊಂಡು ಬಂದದ್ದು ಯಾವುದು ಅಂದರೆ ಅದು ಜಾನಪದ ಪರಂಪರೆ. ಅದನ್ನು ನಾವು ಎಚ್ಚೆತ್ತುಕೊಳ್ಳಬೇಕಾಗಿದೆ. ಇಂದು ಕರಾವಳಿಯ ಬದುಕನ್ನು ಗಮನಿಸಿದರೆ ಕೆಲವೊಮ್ಮೆ ಭಯವಾಗುತ್ತದೆ. ಒಂದು ಕಾಲದಲ್ಲಿ ಕರ್ನಾಟಕ ಸಂಸ್ಕೃತಿಗೆ ಪ್ರತೀಕವಾಗಿದ್ದ ನಾಡು ನಮ್ಮ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ. ಎಲ್ಲ ಧರ್ಮದವರು ತಮ್ಮ ಆಚರಣೆಗಳನ್ನು ಆಚರಿಸಿಕೊಂಡು ನೆಮ್ಮದಿಯಿಂದ ಬದುಕುತ್ತಿದ್ದ ಜಿಲ್ಲೆ. ಆದರೆ ಇಂದು ಕೆಲವೊಮ್ಮೆ ಈ ಯಾವುದು ಸೌಹಾರ್ದತೆ ಹಾಳು ಮಾಡುವಂಥ ಪ್ರಯತ್ನಗಳು ನಡೀತಾ ಇರೋದನ್ನು ನಾವು ನೋಡೋದಕ್ಕೆ ಸಾಧ್ಯ. ಇಲ್ಲಿನ ಬಹುತ್ವ ಎಂದರೆ ಬಹುಸಂಸ್ಕೃತಿಯ ಭಾರತ. ಭಾರತದ ಮಾತ್ರವಲ್ಲ, ನಮ್ಮ ನಾಡಿನ ವೈಶಿಷ್ಟ್ಯವೂ ಆಗಿದೆ. ಹಿಂದೂ, ಮುಸ್ಲಿಂ, ಕ್ರೈಸ್ತರ ನಡುವೆ ಜಾನಪದರ ಕೊಡುಕೊಳ್ಳುವಿಕೆ ಸಾಕಷ್ಟಿದೆ. ದೇವಾಲಯ, ಚರ್ಚು, ಮಸೀದಿಗಳನ್ನು ಎಲ್ಲಾ ಧರ್ಮೀಯರು ಗೌರವಿಸುವ ಪರಂಪರೆ ಜಾನಪದದಲ್ಲಿದೆ. ಇದಕ್ಕೆ ನಮ್ಮ ಜಾನಪದ ಸಾಕಷ್ಟು ಉದಾಹರಣೆಗಳು ಲಭ್ಯವಾಗುತ್ತದೆ. ಇದು ಇಲ್ಲಿನ ಸೌಹಾರ್ದೀಯ ಸಂಸ್ಕೃತಿಯನ್ನು ಘೋಷಿಸಿದೆ. ಇಂದು ಇಂತಹ ಸೌಹಾರ್ದದ ಸಂಕೇತಗಳನ್ನು ದಾಖಲೀಕರಣ ಮಾಡಿಕೊಂಡು ಪ್ರಸರಣ ಮಾಡಬೇಕಾಗಿದೆ. ಇಂದು ನಮ್ಮ ಮುಂದಿ ಇದು ನಮ್ಮ ಮುಂದಿನ ಜನಾಂಗಕ್ಕೆ ಹೊಸ ಶಾಂತಿ ಸಂದೇಶವನ್ನು ನೀಡುವ ಸಾಧ್ಯತೆ ಇದೆ. ಈ ನೆಲದ ದೈವ ದೇವರುಗಳು ಎಂದೂ ಹಿಂಸೆಯನ್ನು ಬಯಸಿದವರಲ್ಲ. ಎಲ್ಲರನ್ನೂ ಪೊರೆಯುವ, ಎಲ್ಲರನ್ನೂ ಒಗ್ಗೂಡಿಸಿ ನಡೆಯುವ ಮನೋಭಾವ ಅವರದು. ಇದು ನಮ್ಮ ಭಾರತದಲ್ಲೂ ವ್ಯಕ್ತವಾಗ್ತದೆ. ಎಲ್ಲ ಬಾಲ ಭಾಷೆಗಳ ಜಾನಪದ ಅಧ್ಯಯನ ಅಗತ್ಯ. ತುಳು ಭಾಷೆ ಜಿಲ್ಲೆಯ ಪ್ರಮುಖ ಭಾಷೆ. ತುಳು ಭಾಷೆ ಮತ್ತು ಜಾನಪದದ ಬಗ್ಗೆ ಸಾಕಷ್ಟು ಅಧ್ಯಯನಗಳು ಆಗಿವೆ. ಅವು ಜಗತ್ತಿನ ಗಮನ ಸೆಳೆದಿವೆ. ಉದಾಹರಣೆಗೆ ಮಾಚಾರು ಗೋಪಾಲ ನಾಯಕರ ಹದಿನಾರು ಸಾವಿರ ಸಾಲ ಸಾಲುಗಳ ಸಿರಿ ಪಾಡ್ದನವನ್ನು ನಮ್ಮ ವಿದ್ವಾಂಸರ ಮಾರ್ಗದರ್ಶನದಲ್ಲಿ ಫಿನ್ಲ್ಯಾಂಡ್ನ ತುರ್ತು ವಿಶ್ವ ತುರ್ಕು ವಿಶ್ವವಿದ್ಯಾಲಯ ಪ್ರಕಟಿಸಿರುವುದು ಕಡಿಮೆ ಸಾಧನೆ ಏನಲ್ಲ. ಆದರೆ ತುಳುವಿಗೆ ಸಿಗಬೇಕಾದ ಭಾಷಾ ಮನ್ನಣೆ ಇನ್ನೂ ಸಿಕ್ಕಿಲ್ಲ. ಸಂವಿಧಾನದ ಎಂಟನೇ ಪರಿಚ್ಛೇದಕ್ಕೆ ಸೇರಿಸುವುದು, ರಾಜ್ಯ ಭಾಷೆಯ ಸ್ಥಾನಮಾನವನ್ನು ನೀಡೋದು ಅತ್ಯಂತ ಈ ಭಾಷೆಯ ಘನತೆಯ ರಕ್ಷಣೆ ಎಂದು ತುಳುವರು ಭಾವಿಸಿದ್ದಾರೆ. ಇದಕ್ಕೆ ತುಳು ಭಾಷೆಯ ಜಾನಪದ ಸಂಪತ್ತು ಒಳ್ಳೆಯ ಉದಾಹರಣೆಯಾಗಿದೆ. ಇಲ್ಲಿನ ಮೌಖಿಕ ಸಾಹಿತ್ಯ, ಭೌತಿಕ ಸಂಸ್ಕೃತಿ, ಪ್ರದರ್ಶನ ಕಲೆಗಳು ಇವೆಲ್ಲವೂ ಬಹಳ ಮುಖ್ಯ. ತುಳುವಿನಂತೆ ಕೊಂಕಣಿ, ಕುಂದಗನ್ನಡ, ಬ್ಯಾರಿ, ಹವ್ಯಕ ಭಾಷೆಗಳಲ್ಲೂ ವಿಪುಲವಾದ ಜಾನಪದ ಸಂಪತ್ತಿದೆ. ಕುಂದಗನ್ನಡದ ಬಗ್ಗೆ ಆದ ಅಧ್ಯಯನ ಅತಿ ವಿರಳ ಎಂದರೂ ತಪ್ಪಲ್ಲ. ಇತ್ತೀಚಿನ ಸಂದರ್ಭದಲ್ಲಿ ಹೆಚ್ಚಿನ ಉತ್ಸಾಹವನ್ನ ಅಲ್ಲಿಯ ಕಿರಿಯ ವಿದ್ವಾಂಸರು, ಹಿರಿಯ ವಿದ್ವಾಂಸರು ತೋರಿಸ್ತಾ ಇದ್ದಾರೆ. ಈ ಭಾಷೆಗಳ ಸಂಸ್ಕೃತಿ ಮತ್ತು ಜಾನಪದದ ಬಗೆಗಿನ ಅಧ್ಯಯನ ನಡೆಯುವ ನಡೆಸುವ ಯೋಜನೆಯನ್ನು ಸರ್ಕಾರ ಮತ್ತು ಸಾಮಾಜಿಕ ಸಂಸ್ಥೆಗಳು ನಡೆಸಬೇಕಾಗಿದೆ. ಸೂಕ್ಷ್ಮ ಸಂವೇದನೆ ಬೆಳೆಸುವ ಜಾನಪದ.
ಇಂದಿನ ಸಮಸ್ಯೆಗಳಿಗೆ ಮುಖ್ಯ ಕಾರಣ ನಾವು ಸಂವೇದನೆಗಳನ್ನು ಕಳೆದುಕೊಂಡಿರೋದು. ತುಳುವಿನಲ್ಲಿ ದೊರೆಯುವ ಪಕ್ರಿ ರಾಮಾಯಣ ಎಂಬ ರಾಮಾಯಣದ ಕತೆ ಕಥೆಯಲ್ಲೂ ಈ ಸೂಕ್ಷ್ಮ ಸಂವೇದನೆಯನ್ನು ಕಾಣುವುದಕ್ಕೆ ಸಾಧ್ಯ. ಬಹುಶಃ ಪರಂಪರೆಯಿಂದ ಅಲ್ಲಿ ಬಂದಂಥ ಜಾನಪದದಲ್ಲಿ ಕೊಡುಕೊಳ್ಳುವ ಪ್ರೀತಿಯ, ನಂಬಿಕೆಯ, ಕರುಣೆಯ ಈ ಮಂತ್ರಗಳನ್ನು, ಈ ಉದ್ದೇಶಗಳನ್ನು ಪ್ರಸರಿಸುವುದನ್ನು ನಾವು ನೋಡೋದಕ್ಕೆ ಸಾಧ್ಯ. ಸೂಕ್ಷ್ಮ ಸಂವೇದನೆಗಳನ್ನು ಉಳಿಸಿಕೊಳ್ಳಲಿಕ್ಕೆ ಜಾನಪದ ಖಂಡಿತವಾಗಿ ನಮಗೆ ಪ್ರಯೋಜನ ಆಗತ್ತೆ. ಆದ್ರಿಂದ ನೂರಾರು ಜಾನಪದ ಪುರಾಣಗಳು, ಕಥೆಗಳು ಇಂಥ ಮಾನವೀಯ ಸಂವೇದನೆಗಳನ್ನು ಸಾರುತ್ತವೆ. ಈ ದೃಷ್ಟಿಯಿಂದ ಇಂದು ನಮ್ಮಲ್ಲಿ ಮಾನವೀಯತೆಯನ್ನು ಬೆಳೆಸಲು ಜಾನಪದ ಪ್ರಧಾನ ಆಕರವಾಗಿದೆ. ಕೊನೆಯದಾಗಿ ಸಂವಿಧಾನವೇ ಜಾನಪದ. ಕೊನೆಯದಾಗಿ ಸಮಾನತೆ, ಸ್ವಾತಂತ್ರ್ಯ ಮತ್ತು ಸಹೋದರತೆಯನ್ನು ಪ್ರತಿಪಾದಿಸುವ ನಮ್ಮ ಸಂವಿಧಾನದ ಮೌಲ್ಯಗಳಿಗೆ ಮೂಲ ಪ್ರೇರಣೆಯೇ ಜಾನಪದ. ಎಲ್ಲರೂ ಸಮಾನರು, ನಾವೆಲ್ಲರೂ ವಿಶ್ವಮಾನವರಾಗಿ ಬದುಕಬೇಕೆಂಬ ಅಪೂರ್ವ ಸಂದೇಶವನ್ನು ನಮ್ಮ ದೇಶದ ಎಲ್ಲ ಶ್ರೇಷ್ಠ ಧರ್ಮಗ್ರಂಥಗಳ ಎಲ್ಲರ ಎಲ್ಲರ ಶ್ರೇಷ್ಠ ಧರ್ಮಗ್ರಂಥವಾದ ಸಂವಿಧಾನದ ಮೌಲ್ಯಗಳು ಜನಮಾನಸವನ್ನು ತಲುಪಿಸಲು ಜನಪದ ಮೌಲ್ಯಗಳೇ ಮೂಲ ಕಾರಣವಾಗಿದೆ. ಈ ದೃಷ್ಟಿಯಿಂದ ಜಾನಪದ ಅಧ್ಯಯನ, ಪ್ರಸರಣ, ಅನ್ವಯಿಕತೆ, ಅನ್ವಯಿಕತೆ ಅಂದರೆ ಅಪ್ಲಿಕೇಶನ್ ಫಾರ್ the life, ಬದುಕಿಗೆ ಅದನ್ನು ಅನ್ವಯಿಸುವುದು ಬಹಳ ಮುಖ್ಯ ಮುಖ್ಯವಾಗಿದೆ. ಇಂಥ ಚಿಂತನೆಗಳು ನಡೆಯಲಿ ಅಂತ ಹಾರೈಸ್ತಾ ಮತ್ತೊಮ್ಮೆ ಕನ್ನಡ ಜಾನಪದ ಪರಿಷತ್ತು ಬೆಂಗಳೂರು, ಕನ್ನಡ ಜಾನಪದ ಪರಿಷತ್ತು ಉಡುಪಿ ಮತ್ತು ಇಲ್ಲಿ ನೆರೆದಿರುವ ತಮಗೆಲ್ಲರಿಗೂ ಕೂಡ, ಎಲ್ಲ ಪದಾಧಿಕಾರಿಗಳಿಗೆ ತಮಗೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.